ಸರ್ ಬನ್ನಿ ಸರ್, ನೋಡಿ ಸರ್. ಸರ್, ಈ ಮಷಿನ್ಗಳು ನೀವು ತಗೊಂಡು ಲಕ್ಷ ಲಕ್ಷ ಯಾವ್ದಾರ ಸಂಪಾದನೆ ಮಾಡ್ಬೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ ಸರ್. ಸರ್, ನೀವು ಓದಿಲ್ಲಂದ್ರೂ ಪರವಾಗಿಲ್ಲ, 10th pass ಇಲ್ಲದ್ರೂ ಪರವಾಗಿಲ್ಲ, ಈ ಮಷಿನ್ ಇಟ್ಕೊಂಡು ನೀವು ಮನೆಯಲ್ಲಿ ಲಕ್ಷ ಲಕ್ಷ ದುಡಿಯಬೇಕು, ಯಾವ ಥರ ಆದಾಯ ಆಗತ್ತಂತ ಹೇಳ್ಕೊಡ್ತೀವಿ, ಬನ್ನಿ ಸರ್. ಸರ್, ನನ್ನ ಹೆಸರು ಬಂದ್ಬಿಟ್ಟು ಸಂಜು ಕಟ್ಟಿಮನಿ ಅಂತ. ಸರ್, ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ಪ್ರಿನ್ಸ್ ಎಂಟರ್ಪ್ರೈಸ್ ಅಂತ. ಹುಬ್ಬಳ್ಳಿಯಲ್ಲಿ ನಮ್ಮದು ಓನ್ ಬ್ರಾಂಚ್ ಇದೆ ಮತ್ತು ಬೆಂಗಳೂರಲ್ಲಿ ಕೂಡ ನಮ್ಮ ಸಬ್ ಬ್ರಾಂಚ್ ಇದೆ ಸರ್. ಇವಾಗ ತೋರಿಸ್ತಿದ್ದೀನಿ ನಿಮಗೆ ಪೇಪರ್ ಪ್ಲೇಟ್ ಮಷಿನ್ ಇದೆ ಸರ್. ಇದು automatic paper plate use and throw ಯಾವ ಥರ ಮಷಿನ್ ಆಗುತ್ತೆ ನೋಡ್ಬೋದು. ಡಬಲ್ ಇದೆ, ಡಬಲ್ ಇದೆ, ಆಮೇಲೆ ಬಂದ್ಬಿಟ್ಟು ನಿಮಗೆ ಇನ್ನು ಫೋರ್ಬಲ್ ಇದೆ. 15,000ದಿಂದ ಹಿಡಿದು 1.5 ಲಕ್ಷವರೆಗೂ ಮಷೀನಲ್ಲಿ ನಿಮಗೆ ಸಿಗ್ತವೆ ಸರ್. ಇದು ಹಿಟ್ ಮಾಡೋ ಮಷೀನು, ಮನೆಯಲ್ಲೇ ಸ್ವಂತ ನಮ್ದು ಗಿರಣಿ ಮಾಡ್ಕೋಬೋದು. ಆಮೇಲೆ ಪಾಸ್ತಾ ಮಷೀನು, ಆಮೇಲೆ ಶಾವಿಗೆ ಮಾಡೋ ಮಷೀನು, ಆಮೇಲೆ ಹಿಟ್ ಕಲಸು ಮಷೀನು, ಆಮೇಲೆ ಬಂದ್ಬಿಟ್ಟು ಇವಾಗ ಉಪ್ಪಿಟ್ಟು ಗಿಪ್ಪಿಟ್ಟು ಮದುವೆಗೆ ಆಗುತ್ತಲ್ಲ, ಉಪ್ಪಿಟ್ಟು ಸಾರು ಇದು ಆಟೋಮೆಟಿಕ್ ಕಲ್ಸ್ಕೊಳುತ್ತೆ ಸರ್. ಇದು ಮನೆಯಲ್ಲಿ ಶಾವಿಗೆ ಮಾಡೋ ಮಷೀನ್ ನೋಡಿ ಸರ್, ಶಾವಿಗೆ ಮಾಡೋ ಮಷೀನ್ ಇದೆ, ಪಾಸ್ತಾ ಮಾಡೋದಿದೆ, ಆಮೇಲೆ ಗಿರಣಿ ಇದೆ, ಮಿಕ್ಸ್ ಮಾಡೋ ಮಷೀನ್ ಇದ್ದಾವೆ, ಹಲವಾರು ಮಷೀನ್ ಇದ್ದಾವೆ. ಆಮೇಲೆ ನಮ್ಮ ರೊಟ್ಟಿ ಮಾಡೋ ಮಷೀನ್ ಇದ್ದಾವೆ, ಚಪ್ಪಲ್ ಮಾಡೋ ಮಷೀನ್ ಇದ್ದಾವೆ. ಆಮೇಲೆ ಬಂದ್ಬಿಟ್ಟು ಇವಾಗ ಅದು ಹಿಟ್ಟು ಕಲಸೋ ಮಷೀನ್ ಇದ್ದಾವೆ, ಭಾಳಷ್ಟು ಇದ್ದಾವೆ ಸರ್. ನೀವು ಏನು ಕೇಳ್ತೀರಾ, ಪಾನಿಪುರಿ ಮಾಡೋದಿದೆ, ಪೂರಿ ಮಾಡೋ ಮಷೀನ್ ಇದ್ದಾವೆ, ಎಲ್ಲವೂ ಮಷೀನ್ ಇದ್ದಾವೆ, ಭಾಳಷ್ಟು ಮಷೀನ್ ಇದ್ದಾವೆ ಸರ್ ಮಾತ್ರ. ಸರ್, ಸರ್ವಿಸ್ ವಾರಂಟಿ ಅಂದಾಗ ಮೋಟರ್ ಸರ್ವಿಸ್ ಇರುತ್ತೆ ನಿಮಗೆ, ಕಂಪಲ್ಸರಿ ಮೋಟರ್ ಸರ್ವಿಸ್ ನಾವು ಒಂದು ವರ್ಷ ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್ ನಿಮಗೆ. ಸರ್, ನಿಮ್ಮ ಸ್ವಂತ ವೆಹಿಕಲ್ ಆದರೆ ಡೈರೆಕ್ಟು ನೀವು ತೊಗೊಂಬಂದು ನೀವೇ ಒಯ್ಬೋದು, ಅಥವಾ ನಮ್ಮ ವೆಹಿಕಲ್ ಬೇಕಾದರೆ ಆಲ್ ಓವರ್ ಕರ್ನಾಟಕಕ್ಕೆ ಡೆಲಿವರಿ ಕೊಡ್ತೀವಿ, ಚಾರ್ಜೇಬಲ್ ಆಗುತ್ತೆ ಸರ್ ನಿಮಗೆ. ಟ್ರೈನಿಂಗ್ಗಳೇ ಅವ್ರಿಗೆ ಖಂಡಿತ ಇಲ್ಲಿ ಶೋರೂಮಿಗೆ ಭೇಟಿ ಆಗಬೇಕಾಗುತ್ತೆ. ಬೆಂಗಳೂರಲ್ಲಿ ಕೂಡ ನಿಯರೆಸ್ಟ್ ಆದರೆ ಅಲ್ಲಿ ಬಂದು ಕಂಪಲ್ಸರಿ ನಮ್ಮ ಶೋರೂಮಿಗೆ ಅವ್ರು ಕಂಪಲ್ಸರಿ ಭೇಟಿಯಾಗಿ ಇಲ್ಲಿ ಟ್ರೈನಿಂಗು ತೊಗೊಂಡು ಹೋಗ್ಬೋದು. ಫ್ರೀ ಟ್ರೈನಿಂಗ್ ಇರುತ್ತೆ, ಚಾರ್ಜ್ ತೊಗೊಳಂಗಿಲ್ಲ, ಏನಿಲ್ಲ ಸರ್. ಇವಾಗ ನಿಮಗೆ ರಾ ಮಟೀರಿಯಲ್ ಯಾವ ಥರ ಅಂತ ಇದೆ, ಇದು ಅಲ್ಲಿಂದ ಹಿಡಿದು ಗುಡಾಮು ಅಲ್ಲಿವರೆಗೆ ಇದ್ದಾವೆ, ನೋಡ್ತಾ ಇದ್ದೀರಾ ನೀವು, ಫುಲ್ ಇದೆ. ಬನ್ನಿ ಸರ್, ನಿಮಗೆ ತೋರಿಸ್ಕೊಡ್ತೀನಿ. ಖಾಲಿ ದೂರಿಂದ ತೋರಿಸೋದು ಬೇಡ, ಒಳಗೆ ಹೋಗಿನೂ ತೋರಿಸ್ಕೊಡ್ತೀನಿ, ಬನ್ನಿ ಸರ್. ಸರ್ ಬನ್ನಿ ಸರ್, ನೋಡಿ ಸರ್, ಸ್ಟಾಕ್ ನೋಡಿ ಸರ್, ರಾ ಮಟೀರಿಯಲ್ ಇಲ್ಲೂ ಕೂಡ ರಾ ಮಟೀರಿಯಲ್ ಇದ್ದಾವೆ, ಪೂರ್ತಿ ಪೂರ್ತಿ ಗಾಡಿ ಗಾಡಿ ಮಾಲ್ ಇದ್ದಾವೆ ಸರ್. ಬನ್ನಿ, ರಾ ಮಟೀರಿಯಲ್ ತೋರಿಸ್ಕೊಡ್ತೀನಿ ಎಷ್ಟು ಸ್ಟಾಕ್ ಇದೆ ಅಂತ ನಮ್ಮ ಹತ್ರ ನೋಡ್ತಾ ಇರ್ಬೋದು. ಇವಾಗ ಇದು ಸರ್ಕಲ್ಲು, ರೋಲು, ಬಫೆಟು ಎಲ್ಲವೂ ರಾ ಮಟೀರಿಯಲ್ ನಮ್ಮ ಹತ್ರ ಪ್ರೊವೈಡ್ ಮಾಡ್ತೀವಿ ಸರ್. ನಾನು ಕೊಡ್ತೀನಿ, ನಾನೇ ಮ್ಯಾನುಫ್ಯಾಕ್ಚರ್, ನಾನೇ ರಾ ಮಟೀರಿಯಲ್, ನಾನೇ ಸ್ವಂತ ಪ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳೋದಲ್ಲ ಸರ್. ತೋರಿಸಿ, ಖಾಲಿ ತೋರಿಸಿ. ಈ ಥರ ನಾನು ಈ ಥರ ಎಷ್ಟು ಹೈಟ್ ಇದ್ದೀನಿ ನೋಡಿ ಸರ್. ಪೇಂಟಿಂಗ್ ಆಗ್ತಿದೆ ಅಂತಂದರೆ ನಾವೇ ಸ್ವತಃ ರೆಡಿ ಮಾಡಿ, ನಾವೇ ಸ್ವತಃ ಪೇಂಟ್ ಮಾಡಿ, ನಾವೇ ಸ್ವತಃ ಇದು ಪ್ರೊಡಕ್ಷನ್ ಮಾಡ್ತೀವಿ ಸರ್. ನೋಡ್ತಾ ಇರ್ಬೋದು ನೀವು ಸ್ಟಾಕ್ ಎಷ್ಟಿದೆ ಅಂತ. ಈ ಥರ ಸ್ಟಾಕ್ ಆಲ್ ಓವರ್ ಕರ್ನಾಟಕದಲ್ಲಿ ಯಾರು ಇಡಲ್ಲ ಸರ್. ನೀವು ನೋಡ್ತಾ ಇರೋ ಹಿಂದ್ಗಡೆನೂ ಇದೆ ಸರ್, ನೋಡಿ ಅಲ್ಲಿ ನೋಡ್ತಾ ಇರ, ಹಿಂದ್ಗಡೆನೂ ಫುಲ್ ಸ್ಟಾಕ್ ಇದೆ ಮಾಲು. ಇನ್ನೊಂದು ಬಂದ್ಬಿಟ್ಟು ಸರ್, ಇವಾಗ ರೆಡಿ ರೆಡಿ ಅಂದಾಗ ಡೆಲಿವರಿ, ಇದು ಡೆಲಿವರಿ ಇಲ್ಲಿಂದ ಆಗತ್ತೆ. ಯಾಕಂದರೆ ಇದು ರೆಡಿ ಐಟಮ್, ಎಲ್ಲ ಮಷೀನಲ್ಲೂ ಇಲ್ಲೇ ಅಸೆಂಬ್ಲಿ ಮತ್ತು ಫಿಟ್ಟಿಂಗ್ ಇಲ್ಲೇ ರೆಡಿ ಆಗುತ್ತೆ ಸರ್. ಪೂರ್ತಿ ಮಷಿನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಸರ್. ಸ್ಕ್ರೀನಲ್ಲಿ ಬರುವಾಗ ನಂಬರ್ ನೀವು ಕಾಲ್ ಮಾಡ್ಬೋದು, ಅಥವಾ ನಿಮ್ಗೆ ಡೈರೆಕ್ಟ್ ಬರ್ತೀರಂದರೆ ಓಲ್ಡ್ ಹುಬ್ಬಳ್ಳಿ, ಜನ್ನತ್ ನಗರ್, ಲಿಂಬುವಾಲ ಬಗೀಚ, ಹುಬ್ಬಳ್ಳಿಗೂ ಕೂಡ ಬರ್ಬೋದು. ಅಥವಾ ನೀವು ಬೆಂಗಳೂರು ನಿಯರ್ ಆಗುತ್ತಂದರೆ ಗಿರಿನಗರ, ಹೊಸಕೆರೆ ಹಳ್ಳಿ, ಥರ್ಡ್ ಸ್ಟೇಜ್ ಅಲ್ಲೂ ಕೂಡ ನೀವು ಭೇಟಿ ಆಗ್ಬೋದು ಸರ್.